ನಡೀತಿದೆ, ನಾವು ತಾವು ವಿಚಾರ ಮಾಡಬೇಕು. ಯಾಕಂದ್ರೆ ಅದು ನಿಮ್ದು ಜವಾಬ್ದಾರಿ ಇರುತ್ತೆ. ಇದು ನಿಮ್ ಕ್ಷೇತ್ರ, ಇದು ನೀವು ಜಿಲ್ಲಾ ಉಸ್ತುವಾರಿಗಳಿದ್ದೀರಾ. ನೀವು ಬಂದು ಇಲ್ಲಿ ಒಂದು ಏನ್ ನಾವು ಕಾನೂನು ಸು ಸುವ್ಯವಸ್ಥೆ ಏನ್ ನಡೀತಾ ಇದೆ, ಬರೀ ಇದು ಒಂದೇ ಘಟನೆ ಅಲ್ಲ, ಮಳರ್ ಮರಳ್ ಮಾಫಿಯಾನು ನಡೀತಾ ಇದೆ, ಇಲ್ಲೀಗ ದಂಧೆಗಳು ನಡೀತಾ ಇದೆ. ಅದೇನ್ ಯಾಕೆ ಈ ತರ ನಡಿ ನಮ್ ಗುಲ್ಬರ್ಗ ನಡೀತಾ ಇದೆ ಅಂತ ನಾವು ತನಿಖೆ ಆದ್ರೂ ಮಾಡಿಸ್ಬೇಕು. ಮತ್ತೆ ಇವಾಗ ಈ ನಂದಿಕೂರಲ್ಲಿ ಏನಾಗಿದೆ, ಬಾಲಕಿ ಮೇಲೆ ಏನ್ ಅತ್ಯಾಚಾರ ಆಗಿದೆ, ಆ ತಪ್ಪಿಸ್ತರಿಗೆ ಕಾನೂನಾತ್ಮಕವಾಗಿ ಕಠಿಣವಾದ ಶಿಕ್ಷೆ ಸಿಕ್ಲೇಬೇಕು. ಯಾಕಂದ್ರೆ ಯಡ್ರಾಮಿಯಲ್ಲಿ ಆಯಿತು, ಯಡ್ರಾಮಿ ಆಗಿ ಅವ್ನು ಏನಾಗಿದೆ ನಮ್ಗೆ ಇನ್ನೂ ಗೊತ್ತಿಲ್ಲ. ಅವ್ನು ಆಚೆ ಬಂದಿಯಾನ ಏನಿದೆ, ಅವ್ನ್ ಶಿಕ್ಷೆ ಸಿಕ್ಕಿದೇನ ಅದು ಗೊತ್ತಿಲ್ಲ. ಅದಕ್ಕೆ ಇದು ಕಠಿಣವಾಗಿ ಕ್ರಮ ಕೊ- ತಗೋಬೇಕಂತ ಹೇಳ್ತಾ ನಾವೆಲ್ಲರೂ ಇವಾಗ ಯಡ್ರಾಮಿ ಅದು ಎಕ್ಸಿಸ್ಟೆನ್ಸ್ ಆಗ್ಬೇಕಿದ್ರೆ, ಇವಾಗ ಪ್ರತಿಭಟನೆ ಮಾಡ್ಬೇಕಿದ್ರೆ ತಾವು ಸಾಕಷ್ಟು ಜನ ಇದ್ರಿ. ಆದ್ರೆ ಇವಾಗ ಅನಿವಾರ್ಯ ಕಾರಣ ಕೆಲವರು ಬಂದಿಲ್ಲ. ಆದ್ರೂ ಕೂಡ ಎಷ್ಟೇ ಜನ ಬರ್ಲಿ, ನಾವು ಒಂದು ಮನ್ಸಲ್ಲಿ ಒಂದೇ ಇರಬೇಕು. ಧರ್ಮ ಇದ್ರೆ ನಾವು, ಧರ್ಮ ಇರ್ಲಿಲ್ಲ, ದೇಶ ಇರ್ಲಿಲ್ಲ ಅಂದ್ರೆ ನಾವು ಇಲ್ಲಿ ಇದ್ರೂ ಪ್ರಯೋಜನ ಇಲ್ಲ. ಅದಕ್ಕೆ ತಾವೆಲ್ಲ ಬಂದೀರಾ, ತಾವೆಲ್ಲರೂ ಧನ್ಯವಾದ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಭಾರತ್ ಮಾತಾ ಕಿ. ಇವತ್ತಿನ ಹೋರಾಟ ಇತಿಹಾಸ ಬರ್ತಿದೆ. ಯಾಕೆ ಹೇಳಿದ್ರೆ.